ಕಳೆದ ಮೂರು ದಿನಗಳ ಹಿಂದೆ ಒಂದು ಸುದ್ದಿ ಮಾಡಿದ್ನಿ. ಪೊಲೀಸರ ವರ್ಗಾವಣೆ, ಪತಿ ಪತ್ನಿ ವರ್ಗಾವಣೆ ಜೊತೆ ಸಾಮಾನ್ಯ ಕರ್ತವ್ಯಾಧಿಕಾರಿಯಾಗಿ ಕಾರ್ಯನಿರ್ವಹಿಸುತ್ತಿರುವ ಪೊಲೀಸ್ ಕಾನ್ಸ್ಟೇಬಲ್ಗಳನ್ನು ವರ್ಗಾವಣೆ ಮಾಡ್ರಂತ ಹೇಳಿದ್ನಿ. ಆದರೆ ಪರಿಸ್ಥಿತಿ ಪರಿಸ್ಥಿತಿ ವಿಕೋಪಕ್ಕೆ ಹೋಗಬಾರ್ದ್ರಿ ಪರಮೇಶ್ವರಪ್ಪ ಗೃಹ ಮಂತ್ರಿ, ಮುಖ್ಯಮಂತ್ರಿಯವರೇ. ಅವರ ಸುಖ ದುಃಖ ವಿಚಾರ ಮಾಡುವಂಥ ಏಳು ಕೋಟಿ ಜನಸಂಖ್ಯೆಯ ಮಾಲಕರ ನೀವು. ಕೆಲವು ಹೆಣ್ಣು ಪೊಲೀಸ್ ಕಾನ್ಸ್ಟೇಬಲ್ಗಳು ಕೆಲಸ ಮಾಡ್ಕೋತ ಬೆಂಗಳೂರಾಗ ಬಿದ್ದಾರ, ಅವರ ಗಂಡಂದಿರು ಕೃಷಿ ಮಾಡಾಕತ್ತಾರ. ನೀ ವರ್ಗಾವಣೆ ಮಾಡ್ಕೊಂಡ ನಾನು ಜಿಲ್ಲಾಗ ಬರಲಿಲ್ಲ ಅಂದ್ರೆ ನಿನಗೆ ಡೈವರ್ಸ್ ಕೊಡ್ತಾನ ಅನ್ನಕತ್ತಾರ. ಆ ಥರದ ಹೊಣೆಗಾರ ಯಾರು? ಸರ್ಕಾರ ಹೊರಬೇಕು. ಪರಮೇಶ್ವರಪ್ಪ ಅವರೇ, ಒಂದು ಸ್ವಲ್ಪ ಕೇಳ್ರಿ ಅವ್ರು ಕೂಲಂಕುಷವಾಗಿ ಅವ್ರ ಪರಿಸ್ಥಿತಿ. ಕೊನೆಗೆ ದಯಾಮರಣಕ್ಕೆ ಮೊರೆ ಹೋಗುತ್ತಾರೆ. ದಯಾಮರಣಕ್ಕೆ ರಾಷ್ಟ್ರಪತಿಗೆ ಅರ್ಜಿ ಕೊಡುವಂಥ ಪರಿಸ್ಥಿತಿ ನಿರ್ಮಾಣ ಆತಂದ್ರ ಕರ್ನಾಟಕ ರಾಜ್ಯದ ಪೊಲೀಸ್ ಇಲಾಖೆಗೆ ಒಂದು ಕಪ್ಪು ಚುಕ್ಕಿ ಬರ್ತೈತಿ. ಅದು ನಿಮ್ಮ ಗೃಹ ಮಂತ್ರಿ ಮತ್ತು ಸಿದ್ದರಾಮಯ್ಯ ಅವರಿಂದ ಮಾತ್ರ ಅನ್ನೋದು ತಿಳ್ಕೋಬೇಕು. ಎಷ್ಟೊಂದು ಒಂಬತ್ತು ವರ್ಷಗಳಿಂದ ವಿಲಿ ವಿಲಿ ಒದ್ದಾಡಕತ್ತಾರ. ತಮ್ಮ ತಂದೆ ತಾಯಿಗಳ ಜೊತೆ ಬೆರ್ತಿರ್ಬೇಕು, ತಮ್ಮ ತಂದೆ ತಾಯಿಗಳ ಜೊತೆ ಆರೋಗ್ಯ ಕ್ಷೇಮವನ್ನು ವಿಚಾರ ಮಾಡಬೇಕು. ಹೆತ್ತ ತಂದೆ ತಾಯಿಗಳು ನಮ್ಮನ್ನು ಹೆತ್ತಿದಾರ, ಅವರಿಗೆ ಋಣ ತೀರಿಸಬೇಕು, ಅವರ ಆರೋಗ್ಯ ಕಾಪಾಡಬೇಕು, ಅವರಿಗೆ ತುತ್ತು ಅನ್ನ ಗಂಜಿ ಹಾಕಿ ಅವರ ಪಕ್ಕದಲ್ಲಿ ಮಲಗಬೇಕು ಅನ್ನುವ ಈ ಪೊಲೀಸ್ ಕಾನ್ಸ್ಟೇಬಲ್ಗಳಿಗೆ ಯಾಕೆ ಶಿಕ್ಷೆ ಕೊಡಾಕತ್ತೀರಿ? ಎಲ್ಲ ವರ್ಗದವರು, ಎಲ್ಲ ನೌಕರಸ್ಥರಿಗೂ ಹಕ್ಕೈತಿ ಮುಷ್ಕರ ಮಾಡುವುದು. ಇವರಿಗೆ ಪ್ರತಿಬಂಧ ಐತಿ, ಬಾಯಿ ಬಂದೈತಿ. ಏನಾದರೂ ಆವಾಜ್ ಮಾಡಿದರೆ ಅವರನ್ನ ಅಮಾನತು ಮಾಡ್ತೀರಿ. ಯಾರಿಗೆ ಹೇಳಬೇಕು ಈ ಪೊಲೀಸ್ ಕಾನ್ಸ್ಟೇಬಲ್ಗಳು ತಮ್ಮ ಗೋಳನ್ನ? ಪರಮೇಶ್ವರಪ್ಪ ಅವರೇ, ಬಹಳ ಮುತ್ಸದಿ ರಾಜಕಾರಣಿ ಅದಿರಿ. ಸಿದ್ದರಾಮಯ್ಯ ಅವರೇ ಸಹಿತ ನಿಮ್ಮ ರಕ್ಷಣೆ ಮಾಡುವರೇ ಪೊಲೀಸರಿಗೆ ರಕ್ಷಣೆ ಇಲ್ಲ ಅಂದ್ರೆ ಅವರ ಕರುಣಾಜನಕ ಸ್ಥಿತಿ ಆದರೂ ನೋಡ್ರಿ. ಅವರು ರಾಷ್ಟ್ರಪತಿಗೆ ದಯಾಮರಣ ಅರ್ಜಿ ಹಾಕಾಕ ತಯಾರಿ ನಡೆಸ್ಯಾರ. ಇನ್ನು ಆ ಹೆಂಡತಿ ತನ್ನ ಗಂಡನ ಮನೆಗೆ ವರ್ಗಾವಣೆ ಆಗಿ ಬರಲಿಲ್ಲ ಅಂದರೆ ಡೈವರ್ಸ್ ಕೊಡ್ತೇನೆ ಅಂತ ಹೇಳಿದಾಗ ಏನಾಗತೈತಿ ಆ ಮಕ್ಕಳನ್ನು ತೆಗೆದುಕೊಂಡು ಹೋಗಿ ಆ ಪರಿಸ್ಥಿತಿ ಆ ಪೊಲೀಸ್ ಕಾನ್ಸ್ಟೇಬಲ್ ಹೆಣ್ಮಗಳದು? ಅರ್ಥ ಮಾಡ್ಕೋತೀರಿ ಪರಮೇಶ್ವರಪ್ಪ ಅವರೇ, ಗೃಹ ಮಂತ್ರಿಗಳೇ. ನಾನು ಮೂರು ಸಾರಿ ವರದಿ ಮಾಡಿದ್ದೀನಿ. ಚಳಿಗಾಲ ಅಧಿವೇಶನದಲ್ಲಿ ಒಂದೇ ವರದಿ ಮಾಡಿದ ತಕ್ಷಣ ತಕ್ಷಣ ನೀವು ಎಚ್ಚೆತ್ತು ಆದೇಶ ಮಾಡಿದಿರಿ. ಆದರೆ ಆದೇಶ ಕೇವಲ ಪತಿ ಪತ್ನಿಯರಿಗೆ ಮಾತ್ರ ಮಾಡಿದಿರಿ. ಪತಿ ಪತ್ನಿಯರಿಗೆ ಮಾಡಿದ ತಕ್ಷಣ ಉಳಿದವರಿಗೆ ಮಾಡಿದರೆ ಅಲ್ಲಿ ವೇಕೆನ್ಸಿ ಇರ್ಲಿಕ್ಕಂದ್ರೆ ಅವ್ರು ಏನು ಮಾಡಬೇಕು? ಹಂತ ಹಂತವಾಗಿ ಐದೈದು ಪರ್ಸೆಂಟ್ ಮಾಡ್ರಿ, ಅವರಿಗೂ ಪ್ರಾಶಸ್ತ್ಯ ಕೊಡ್ರಿ, ಮಾಜಿ ಸೈನಿಕರಿಗೂ ಕೊಡ್ರಿ, ಪತಿ ಪತ್ನಿಯರಿಗೂ ಕೊಡ್ರಿ. ಸಾಮಾನ್ಯ ಕರ್ತವ್ಯ ಅಧಿಕಾರಿಯಾಗಿ ಕೆಲಸ ಮಾಡಕತ್ತಾರ ಒಂಬತ್ತು ವರ್ಷಗಳಿಂದ. ಊಟ ತಿಂಡಿ ತಿನಿಸು ಅವರಿಗೆ ಆಹಾರ ಸಹಿತ ಒಗ್ಗುವಾತು. ಅನೇಕ ಕಾಯಿಲೆಗಳಿಂದ ಬಳಲಾಕತ್ತಾರ. ನಮಗೆ ರಕ್ಷಣೆ ಮಾಡುವ ಪೊಲೀಸರ ಆರೋಗ್ಯನೇ ಹದಗೆಡಿತಂದ್ರ ಯಾರು ರಕ್ಷಣೆ ಮಾಡ್ತಾರ್ರಿ ಸಿದ್ದರಾಮಯ್ಯನವರೇ?
ಉನ್ನತ D G P I G ಪಿಗಳೇ, ನೀವು ಸಹಿತ ಅವರ ಕರುಣಾಜನಕ ಪರಿಸ್ಥಿತಿ ನೋಡ್ರಿ. ನಿಮಗೆ ಎಸ್ಕಾಟ್ ಇರ್ತೈತಿ, ಐಷಾರಾಮಿ ಜೀವನ ಇರ್ತೈತಿ, ನೀವು ಆರಾಮವಾಗಿ ಬದುಕಬಹುದು. ಆದರೆ ಕರ್ತವ್ಯ ನಿರತ ರಾತ್ರಿ ಹಗಲಿ ಬಿಸಿಲದಲ್ಲಿ ನಿಂದಿರ್ತಾನ, ಟ್ರಾಫಿಕ್ದಲ್ಲಿ ನಿಂದಿರ್ತಾನ, ಹೆಣ ಕಾಯ್ತಾನ. ಆ ಹೆಣ ಕಾದ ಪೋಸ್ಟ್ ಮಾರ್ಟಮ್ ಮಾಡಿ ಆ ವರದಿ ತರುವವರೆಗೆ ಅವನ ಬೆನ್ನ ಬಿಡುವುದಿಲ್ಲ. ಇದ್ಯಾಕೆ ಈ ಪೊಲೀಸಪ್ಪನಿಗೆ ಶಿಕ್ಷೆ? ಅದೇ ರೀತಿ ಅವರಿಗೆ ತಮ್ಮ ತಂದೆ ತಾಯಿಗಳನ್ನು ಕೂಡಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ರೆ ಉಪಕಾರ ಆಗೋದಿಲ್ಲೇನ್ರಿ ಪರಮೇಶ್ವರಪ್ಪ ಗೃಹ ಮಂತ್ರಿಗಳೇ? ಬಹಳಷ್ಟು ನಿಮ್ಮ ಮೇಲೆ ನಂಬಿಕೆ ಇಟ್ಕೊಂಡು ಕೂತಾರ ಪೊಲೀಸರು. ಕರ್ನಾಟಕ ರಾಜ್ಯ ಇದೇ ಕಾಂಗ್ರೆಸ್ ಸರ್ಕಾರನ ಮಾಡ್ತೈತಿ ಅನ್ನೋದು ಸಹಿತ ಅವರಿಗೆ ಮನದಟ್ಟಣೆ ಆಗೈತಿ. ಯಾವಾಗ ಪತಿ ಪತ್ನಿ ಪ್ರಕರಣ ತಗೊಂಡ್ರಿ, ಅದರ ಜೊತೆ ಜೊತೆ ಸಾಮಾನ್ಯದಲ್ಲಿ ಅವರು ಪೋರ್ಟಲ್ ಪ್ರಕಾರ ಅರ್ಜಿ ಸಲ್ಲಿಸಿದಾರ. ಆ ಪೋರ್ಟಲ್ ಪ್ರಕಾರ ಅವರ ಅರ್ಜಿ ವರದಿಗಳನ್ನು ತರಿಸಿಕೊಂಡು ತಕ್ಷಣ ಆದೇಶಗಳನ್ನು ಮಾಡಿದಾರ. ನಿಮಗೆ ಆಶೀರ್ವಾದ ಮಾಡ್ತಾರ್ರಿ ಪರಮೇಶ್ವರಪ್ಪ ಸಿದ್ದರಾಮಯ್ಯನವರೇ. ಮೂವತ್ತ್ಮೂರು ಸಚಿವರದೇರಿ, ನಿಮ್ಮ ನಿಮ್ಮ ಕ್ಷೇತ್ರದ ಉಸ್ತುವಾರಿ ಸಚಿವರು ಸಹಿತ ನೀವು ವಿಚಾರ ಮಾಡಬೇಕು. ತನ್ನ ತಂದೆ ತಾಯಿಗಳನ್ನ ಬಿಟ್ಟು ಅಲ್ಲಿ ಅಲೆದಾಡಕತ್ತಾನ, ಒಂಬತ್ತು ವರ್ಷಗಳಿಂದ ಕರ್ತವ್ಯ ಮಾಡಾಕತ್ತಾನ, ನನ್ನ ಕ್ಷೇತ್ರದಲ್ಲಿ ಆ ಪೊಲೀಸ್ ಬೇಕು ಅನ್ನೋದು ನೀವು ಮೂವತ್ತ್ಮೂರು ಮಂದಿ ಕೂಡಿ ಪರಮೇಶ್ವರಪ್ಪ ಮತ್ತು ಸಿದ್ದರಾಮಯ್ಯನ ಮೇಲೆ ಒತ್ತಡ ತರ್ತೀರಿ. ಹಂಗಾದ್ರೆ ಎಷ್ಟು ಮಂತ್ರಿಗಳು ನೀವು ಒತ್ತಡ ತರ್ತೀರಿ, ಎಷ್ಟು ಶಾಸಕರು ನೀವು ಒತ್ತಡ ತರ್ತೀರಿ. ಸರ್ಕಾರ ನಿಮ್ಮದಿರುವಾಗ ಒಂದು ನೂರ ಮೂವತ್ತಾರು ಶಾಸಕರಿರುವಾಗ ಇದು ಒಂದು ಇತಿಹಾಸ ನಿರ್ಮಾಣ ಮಾಡ್ರಿ. ಈ ಪೊಲೀಸರಿಗೆ ಒಂದು ಉಡುಗೊರೆ ರೂಪದಲ್ಲಿ ವರ್ಗಾವಣೆ ಆದೇಶ ಕೊಡ್ರಿ, ನೆನೆಸ್ತಾರ ನಿಮ್ಮನ್ನ. ಹಬ್ಬ ಹರಿದಿನಗಳು ಬರ್ತಾವ, ಮಕ್ಕಳಿಲ್ಲ, ಸೊಸಿ ಇಲ್ಲ, ಮಕ್ಕಳಿಲ್ಲ, ವೃದ್ಧ ತಂದೆ ತಾಯಿಗಳು ಅನೇಕ ಭೀಕರ ಕಾಯಿಲೆಗಳಿಂದ ಬಳಲಾಕತ್ತಾರ. ವಿದ್ಯಾಭ್ಯಾಸ ಮಕ್ಕಳು ಎಲ್ಲೆಲ್ಲಿ ಕಲಿಯಾಕತ್ತಾವೋ, ಅವರಿಗೆ ಆಹಾರದ ಕೊರತೆ ಆಗಾಕತ್ತೈತಿ, ಔಷಧೋಪಚಾರ ತಂದು ಕೊಡುವಂಥ ಪರಿಸ್ಥಿತಿ ಇಲ್ಲ. ಅವರು ರೈತಾಪಿ ಜನರು, ಕೂಲಿಕಾರ ಕೆಲಸ ಮಾಡೋರು, ಅವರಿಗೆ ಮಕ್ಕಳಿಲ್ಲದೆ ಗತಿಯೇನು? ರಜಾ ಕೊಟ್ರು ಒಂದು ರಾತ್ರಿ, ಒಂದು ರಾತ್ರಿ ಮೂರು ದಿವಸದ ರಜಾ, ಒಂದು ದಿವ್ಸನಾಗ ತಂದೆ ತಾಯಿ ಕ್ಷೇಮ ಸಮಾಚಾರ. ಎಂಥ ನಿರ್ಬಂಧ್ರಿ ಇದು, ಎಂಥ ಕಠಿಣ ಕಾನೂನು ಇದು ಇವರಿಗೆ. ಇದ್ಯಾಕೆ ಇವರಿಗೆ ಮಾರಕವಾದ ಒಂದು ಕಾನೂನು? ಅವರು ದಯಾಮರಣಕ್ಕೆ ಎಲ್ಲಾದರೂ ರಾಷ್ಟ್ರಪತಿಗೆ ಅರ್ಜಿ ಕೊಟ್ರೆ, ಈ ಡೈವರ್ಸ್ಗಳು ಆದ್ರೆ, ಆ ಕುಟುಂಬದ ಪರಿಸ್ಥಿತಿ ಗಂಭೀರತೆ ಆದಾಗ ನೀವು ಆವಾಗ ಏನು ಮಾಡ್ತೀರಿ? ಅದರ ಸಲುವಾಗಿ ಇನ್ನೂ ಎರಡು ದಿವಸ ಕಾಲಾವಕಾಶ ಐತಿ, ತಕ್ಷಣ ದಡ ದಡಲ್ ಆರ್ಡರ್ ಮಾಡ್ರಿ. ಒಮ್ಮೆ ದಿಟ್ಟ ನಿರ್ಧಾರ ತಗೋರಿ ಪರಮೇಶ್ವರಪ್ಪ. ಜೀವನದಾಗ ಒಮ್ಮೆ ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಒಂದು ಒಳ್ಳೆಯ ಕಾರ್ಯಕ್ರಮ ಹಾಕೋಬೇಕಾದ್ರೆ ಒಂದು ದಿಟ್ಟ ನಿರ್ಧಾರ ತಗೋಬೇಕಾಕೈತಿ. ಡಿ ಜಿ ಪಿ ಅವರೇ, ಉನ್ನತ ಪೊಲೀಸ್ ಅಧಿಕಾರಿಗಳೇ, ತಕ್ಷಣ ಒಂದು ಸಮಾಲೋಚನೆ ಮೀಟಿಂಗ್ ಮಾಡಿ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಒಂದು ನಿರ್ಣಯ ಹೊರಗೆ ಬೀಳಿಸ್ಬೇಕನ್ನೋದು. ಜವಾರಿ ಕಡಕ ಕಾಕ ಕಾಕೋತ ಕೊತ್ತಾನ. ದಯಾಮರಣದಿಂದ ಬಹಳ ತೊಂದರೆ ಆಗ್ತೈತಿ. ಡೈವರ್ಸ್ ಅದು ಅಂದ್ರೆ ಅನಾಹುತಗಳಾಗ್ತಾವ. ಅವರ ತಂದೆ ತಾಯಿಗಳು ನನ್ನ ಮಗ ಬರ್ತಾನ ಬರ್ತಾನ ಅಂತೇಳಿ ಕಾಕೋತ ಕೂತ ಹಸು ನೀಗಿದಾರ, ಸತ್ತು ಹೋಗ್ಯಾರ ಎಷ್ಟೋ ಜನ.
ಆ ಶಾಪ ಯಾಕೆ ತಗೋತೀರಿ ಸರ್ಕಾರದ ಕಳಂಕ? ಹಂಗಾದ್ರೆ ಕರ್ನಾಟಕದ ಮಹಾಜನತೆ, ಅನೇಕ ಸಂಘ ಸಂಸ್ಥೆಗಳು, ಅನೇಕ ಹೋರಾಟಗಾರರು, ಅನೇಕ ಹಿತಚಿಂತಕರು, ಬುದ್ಧಿಜೀವಿಗಳು ಒಂದು ಸಾರಿ ಪೊಲೀಸರ ಪರವಾಗಿನೂ ಧ್ವನಿ ಎತ್ತರಿಪ್ಪ. ನಾವಂತೂ ಧ್ವನಿ ಎತ್ತಿದ್ದೀವಿ. ನಿಮ್ಮದೇ ಆದಂಥ ಅಪಾರ ಪಡೆಗಳ ಸಂಘಟನೆಗಳದಾವ. ಒಂದು ತಾಸಿನಲ್ಲಿ ಕರ್ನಾಟಕ ಬಂದ್ ಮಾಡುವಂಥ ಶಕ್ತಿ ಇರುವಂಥ ಸಂಘಟನೆಗಳಿರುವಾಗ ಈ ಪೊಲೀಸರ ಪರವಾಗಿ ವಕಾಲತ್ತು ವಹಿಸ್ತೀರಿ? ಯಾರ್ಯಾರು ವಕಾಲತ್ತು ವಹಿಸ್ತೀರಿ? ಯಾರ್ಯಾರು ಅವ್ರ ಪರವಾಗಿ ಹಿತಚಿಂತಕರಾಗಿ ಕೆಲಸ ಮಾಡ್ತೀರಿ ಅನ್ನೋದು ಕಾದ ನೋಡ್ತಾನೆ ಈ ಕಡಕ್ಕ ಜವಾರಿ ಕಾಕ. ಹಂಗಾದ್ರೆ ನಂಬರ್ ಒನ್ ಚಾನಲ್ ಯೂಟ್ಯೂಬ್ದಾಗ ಸಬ್ಸ್ಕ್ರೈಬ್ ಮಾಡ್ತೀರಿ, ಅನಿಸಿಕೆಗಳನ್ನ ಹಾಕ್ತೀರಿ. ಮತ್ತೊಂದು ಜವಾರಿ ಸುದ್ದಿಯೊಂಗ ಬರ್ತೀನಿ. ನಮಸ್ಕಾರ.